ಕಾರ್ಯಾಗಾರವನ್ನು ಒಂದು ಸಕಾರಾತ್ಮಕ ಕಥೆಯಿಂದ ನಾನು ನಿಮ್ ಆರಂಭಿಸ್ತೇನೆ. ಮೊನ್ನೆ ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ, ಏನೆಲ್ಲ ಆಸೆಗಳು ಇರ್ತವೆ ಅಂತ ಹೇಳಿ ಡಿಸ್ಕಷನ್ ಮಾಡ್ತಾ ಇದ್ವಿ. ಸೊ ಪರ್ಟಿಕ್ಯುಲರ್ಲಿ ಮಕ್ಕಳಾಗಿರುವಾಗ ಬೇರೆ ಬೇರೆ ರೀತಿಯ ಆಸೆಗಳಿರ್ತವೆ. ಕಾರ್ ತಗೋಬೇಕು, ಮನೆ ತಗೋಬೇಕು, ಒಳ್ಳೆ ಲೈಫ್ ಪಾರ್ಟ್ನರ್ ಬೇಕು, ಬೇರೆ ಬೇರೆ ಆಸೆಗಳು ಬೆಳೀತಾ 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 ಬರ್ತವೆ. ಅದರಲ್ಲಿ ಇನ್ನೊಂದು ಆಸೆ ಇರುತ್ತೆ, ಏನಂತ ಹೇಳಿದ್ರೆ ಬಹಳಷ್ಟು ಜನರಿಗೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೊಟ್ಟಿಗೆ ಸಮಯ ಕಳಿಬೇಕು, ಅವರೊಂದಿಗೆ ಫೋಟೋ ತೆಗಿಬೇಕು ಅಂತೇಳಿ. ಎಸ್ ಆರ್ ನೋ, ಹೌದೋ ಅಲ್ವೋ? ಸೊ ಅದು ಸಚಿನ್ ತೆಂಡೂಲ್ಕರ್ ಆಗಿರ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ಅಥವಾ ನಮ್ಮ ಕರ್ನಾಟಕದ ಖ್ಯಾತ ಫಿಲ್ಮ್ ಸ್ಟಾರ್ಸ್ ಶಿವರಾಜ್ ಕುಮಾರ್ ಅವರೊಂದಿಗೆ ಇರ್ಬೋದು, ಅಥವಾ ಬೇರೆ ಯಾರೇ ಇರ್ಬೋದು, ರಾಜಕಾರಣಿಗಳು ತೇಜಸ್ವಿ ಸೂರ್ಯ ಇರ್ಬೋದು, DK Shivakumar ಇರ್ಬೋದು, ಯಾರೇ ಇರ್ಬೋದು, ಅಂಥವರೊಟ್ಟಿಗೆ ಒಂದು ಫೋಟೋ ತಗೋಬೇಕು ನಾನು ಅಂತ ಹೇಳಿ ಆಸೆ ಇರ್ತದ ಇಲ್ವೋ? ಅವರೊಂದಿಗೆ ಮಾತಾಡಬೇಕು, ನಾನೊಂದು ಫೋಟೋ ತಗೋಬೇಕು ಅಂತ ಹೇಳಿ. ಎಸ್, ಇರ್ತದೆ ಆಸೆ. ಹೌದು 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 ಹೌದು, ಸರಿ. ಅಂತಹ ಆಸೆಯನ್ನು ಮ್ಯಾನಿಫೆಸ್ಟ್ ಮಾಡಿದಂತಹ ಒಬ್ಬ ಸಣ್ಣ ಹುಡುಗನ ಕಥೆಯನ್ನು ನಾನು ನಿಮ್ಮೊಂದಿಗೆ ಹಂಚಿಕೊತೇನೆ. ಬ್ರಹ್ಮಾಂಡ ಈ ಕಥೆಯನ್ನು ತಾವು ಕೇಳಿದ ನಂತರ ಏನು ಅಂತ ಹೇಳಿ ಕೇಳ್ತೇನೆ. ತಮಿಳುನಾಡಿನ ಕೆಲವು ಜನರಿಗೆ ಈ ಕತೆ ಗೊತ್ತಿರ್ಬೋದು. ಒಂದು 4-5 ವರ್ಷ ಹಿಂದೆ ಯಾರು ನನ್ನ ಕಾರ್ಯಾಗಾರದಲ್ಲಿ ಸೇರಿದ್ರಿ ಅವರಿಗೆ ಕತೆ ಕೂಡ ಗೊತ್ತಿರ್ಬೋದು. ರಿಪೀಟ್ ಆಗತ್ತೆ, don't worry, ಹೆಚ್ಚಿನವರಿಗೆ ಗೊತ್ತಿಲ್ಲ. ತಮಿಳುನಾಡಿನ ಒಂದು ಪುಟ್ಟ ಸುಂದರ ಹಳ್ಳಿಯ ಒಬ್ಬ ಹುಡುಗನಿಗೆ ಏನಾಗತ್ತೆ ಅಂತ ಹೇಳಿದ್ರೆ, ಇದು ಸರಿ ಸುಮಾರು 2004ನೇ ಇಸ್ವಿಯಲ್ಲಿ ನಡೆದಂತ ಕತೆ, ಘಟನೆ, ಕತೆ ಕೂಡ ಹೌದು, ಘಟನೆ. ಏನಾಗತ್ತೆ ಅಂತ ಹೇಳಿದ್ರೆ, ಅಲ್ಲಿ ಅವನ ಕ್ಲಾಸಲ್ಲಿ ಟೀಚರ್ಸ್ ಮತ್ತು ಅವನ ಊರಿನಲ್ಲಿ ಎಲ್ಲರ ಬಾಯಲ್ಲಿ ಒಂದೇ ಮಾತು, ಏನಂತ ಹೇಳಿದ್ರೆ ಡಾಕ್ಟರ್ APJ Abdul ಕಲಾಂರ ಬಗ್ಗೆ. APJ Abdul ಕಲಾಂರ ಬಗ್ಗೆ ಸಿಕ್ಕಾಪಟ್ಟೆ ಅವನ ಗುರುಗಳು ಉದಾಹರಣೆ ತಗೋತಾರೆ, ಇತರರು ಕೂಡ ಮಾತಾಡ್ತಾ ಇರ್ತಾರೆ. ಯಾಕಂತ ಹೇಳಿದ್ರೆ APJ Kalam ಅವರು ಪ್ರೆಸಿಡೆಂಟ್ ಆಗಿದ್ದಾಗ ಬಹಳ ಸಾಧನೆಗಳನ್ನು ಮಾಡಿದ್ದಾರೆ. ಅದರಲ್ಲೂ ಸಹ ನಮ್ಮ ಟೆಕ್ನಾಲಜಿ ಫೀಲ್ಡ್ ಅಲ್ಲಿ ಬಹಳ ಸಾಧನೆ ಮಾಡಿದ್ದಾರೆ. ಮಿಸೈಲ್ ಮ್ಯಾನ್ ಅಂತ ಹೇಳಿ ಕೂಡ ಅವರು ಅವರ ಕೊಡುಗೆಗಳನ್ನು ನೆನಪಿಸಿಕೊಂಡು ಮಿಸೈಲ್ ಮ್ಯಾನ್ ಅಂತ ಹೇಳಿ ಕೂಡ ಅವರನ್ನು ಕರೀತಾರೆ. ಸೊ ಹೀಗಿರುವಾಗ ಆ ಹುಡುಗ APJ Abdul ಕಲಾಂರ ವ್ಯಕ್ತಿತ್ವಕ್ಕೆ ಮೆಚ್ಚಿ ಹೋಗ್ತಾನೆ. ತಾವು ಮಗುವಾಗಿದ್ದಾಗ ಅಥವಾ ಹುಡುಗನಾಗಿದ್ದಾಗ ಅಥವಾ ಹುಡುಗಿಯಾಗಿದ್ದಾಗ ಯಾವ ರಾಜಕಾರಣಿ ಅಥವಾ ಯಾರ ವ್ಯಕ್ತಿತ್ವದಿಂದ ಮೆಚ್ಚಿ ಹೋಗಿದ್ರಿ, ಇವರನ್ನು ನಾನು ಅನುಸರಿಸಬೇಕು ಅಂತ ಹೇಳಿ ಎಣಿಸ್ತಾ ಇದ್ರಿ? ಕಮೆಂಟ್ ಮಾಡ್ಬೋದಾ? ಸ್ವಲ್ಪ ಬೆಳಿಗ್ಗೆ ಬೆಳಿಗ್ಗೆ ಸ್ವಲ್ಪ ವಾರ್ಮ್ ಅಪ್ ಮಾಡ್ತೇನೆ. ಯಾರಿಂದ ತಾವು ಇನ್ಸ್ಪೈರ್ ಆಗಿದ್ರಿ? ಡಾಕ್ಟರ್ ರಾಜ್ಕುಮಾರ್ ಇಂದವ ಅಥವಾ ಫಿಲ್ಮ್ ಸ್ಟಾರ್ಸ್ ಆಗಿರುವಂತಹ ಸುಧಾರಾಣಿ ಇರ್ಬೋದು, ಮಾಧುರಿ ದೀಕ್ಷಿತ್ ಇರ್ಬೋದು, ಯಾರಿಂದ ಇನ್ಸ್ಪೈರ್ ಆಗಿದ್ರಿ? ಅವರನ್ನು ಬೀಟ್. ಹಾ, PT Usha, very nice, athletes, very nice. ಬೇರೆ ನರೇಂದ್ರ ಮೋದಿ ಅವರಿಂದವ, ರಾಹುಲ್ ಗಾಂಧಿ ಅವರಿಂದವ? ನರೇಂದ್ರ ಮೋದಿ ಅವರು, ಹಾ ಸರಿ. ಧೀರುಭಾಯಿ ಅಂಬಾನಿ ಅವರಿಂದವ? ಹಾ, ಎಸ್. ಸ್ವಾಮಿ ವಿವೇಕಾನಂದ. ಯಾರಿಂದ ಇನ್ಸ್ಪೈರ್ ಆಗಿದ್ರು? ವಿಷ್ಣುವರ್ಧನ್ ಅವರಿಂದ. ಉತ್ತಮ, ಉತ್ತಮ, ಉತ್ತಮ. ನರೇಂದ್ರ ಮೋದಿ, ಸರಿ. ಸೊ ಈ ರೀತಿ ಬೇರೆ ಬೇರೆ ವ್ಯಕ್ತಿತ್ವಗಳಿಂದ ತಾವು ಇನ್ಸ್ಪೈರ್ ಆಗಿದ್ರಿ, ಅವರ ಮಾತುಗಳಿಂದ ಇನ್ಸ್ಪೈರ್ ಆಗಿದ್ರಿ. ರಾಮಕೃಷ್ಣ ಹೆಗಡೆಯವರು, ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅವರ ಯೋಗ, ಸರಿ ಸರಿ, ಅಭಿನಂದನೆಗಳು. ಅವರೊಂದಿಗೆ ಮಾತಾಡಿದ್ರೆ ತಾವು ಹೇಗಾಗ್ತಿತ್ತು ಆ ದಿನಗಳಲ್ಲಿ? ತುಂಬಾ ಇಂಪ್ಯಾಕ್ಟ್ ಆಗ್ತಿತ್ತು ನಿಮ್ಮ ಜೀವನದಲ್ಲಿ. ಹಾ, ಸ್ವಾಮಿ ವಿವೇಕಾನಂದ, ಮೋದಿಜಿ, ಸರಿ. ಸೊ ಹೀಗಿರುವಾಗ ಆ ಹುಡುಗನ ಹೆಸರು ಅರುಣ್ ಪ್ರಕಾಶ್ ಅಂತ ಹೇಳಿ. ಅರುಣ್ ಪ್ರಕಾಶ್ ಏನ್ ಮಾಡ್ತಾನಂತ ಹೇಳಿದ್ರೆ, ಅವನ ಆಸೆಯನ್ನು ಅವನ ಗುರುಗಳು ಮತ್ತು ಸ್ನೇಹಿತರೊಂದಿಗೆ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅವನಿಗೆ ಏನು ಗೊತ್ತಾಗತ್ತೆ ಅಂತ ಹೇಳಿದ್ರೆ, ಡಾಕ್ಟರ್ APJ Abdul Kalam ಅವರು, ಅವರ ವ್ಯಕ್ತಿತ್ವ ಮತ್ತು ಅವರು ಸಂಗೀತವನ್ನು ಬಹಳ ಇಷ್ಟಪಡ್ತಾ ಇದ್ರು ಅಂತ ಹೇಳಿ ಅವನಿಗೆ ಗೊತ್ತಾಗತ್ತೆ. ಸಂಗೀತದಲ್ಲಿ ಒಂದು ಕರ್ನಾಟಕ ಸಂಗೀತ ಇವನು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ ಅರುಣ್ ಪ್ರಕಾಶ್ ಅವರು. ಅರುಣ್ ಪ್ರಕಾಶ್ ಸಂಗೀತ ಪ್ರಾಕ್ಟೀಸ್ ಮಾಡ್ತಾ ಇರುವಾಗ ಅವನಿಗೆ ಗೊತ್ತಾಗತ್ತೆ ಡಾಕ್ಟರ್ APJ Abdul ಕಲಾಂರಿಗೆ ಸಂಗೀತ ಇಷ್ಟ, ಅದರಲ್ಲೂ ಸಹ ತ್ಯಾಗರಾಜ ಸ್ವಾಮಿಯವರ ಒಂದು ಪದ್ಯ ಬಹಳ ಇಷ್ಟ ಆಗತ್ತೆ ಅವರಿಗೆ. ಸೊ ಆ ಪದ್ಯವನ್ನು ನಾನು APJ Kalam, doctor APJ Abdul Kalam ಅವರ ಎದುರುಗಡೆ ಹಾಡಬೇಕು ಅಂತ ಹೇಳಿ ಆ ಆಸೆ ತಪ್ಪ ಹೇಳಿ ನೋಡೋಣ. ಆ ಹುಡುಗನಿಗೆ ಬಂದಂತಹ ಆಸೆ ತಪ್ಪ. ಸ್ವಲ್ಪ ಕ್ಯಾಮರಾ ಆನ್ ಮಾಡಿದ್ರೆ ಎಲ್ಲರೂ ಸಹ ಸಂತೋಷ, ಕ್ಯಾಮರಾ ಆನ್ ಮಾಡದಿದ್ರು ಸಹ ತೊಂದರೆ ಇಲ್ಲ. ಯಾರಿಗೆಲ್ಲ ಸಾಧ್ಯ ಇದೆ ಕ್ಯಾಮರಾ ಆನ್ ಮಾಡ್ಲಿಕ್ಕೆ ಅವ್ರು ಕ್ಯಾಮರಾ ಆನ್ ಮಾಡಿ. ಆ ಆಸೆ ತಪ್ಪ. No no. ಈ ಆಸೆಯನ್ನು ಅವನು ಹಂಚಿಕೊಂಡಾಗ ಎಲ್ಲರೂ ಸಹ ಅವನಿಗೆ ತೆಗಳುವವರೇ. ಏ, ತಲೆ ಕೆಟ್ಟಿದ್ಯಾ, ಅವರು ಭಾರತದ ಪ್ರೆಸಿಡೆಂಟ್ ಮಾರಾಯ, ಅವರು ಭಾರತದ ಪ್ರೆಸಿಡೆಂಟ್, ನಮ್ಮ ಪಂಚಾಯತಿಯ ಗ್ರಾಮ ಪಂಚಾಯತ್ ಅಧ್ಯಕ್ಷರಲ್ಲ, ಅವರು ನಮ್ಮ ದೇಶದ ಅಧ್ಯಕ್ಷರು, ಅವರನ್ನು ನೀನು ಹೇಗೆ ಕರಿತೀಯ ಅಂತ ಹೇಳಿ ಇಲ್ಲ ಸಲ್ಲದ ನಕಾರಾತ್ಮಕ ಮಾತುಗಳನ್ನು ಹೇಳ್ತಾರೆ. ಆದ್ರೆ ಈ ಅರುಣ್ ಪ್ರಕಾಶ್ ಏನ್ ಮಾಡ್ತಾನಂತ ಹೇಳಿದ್ರೆ, ಅವನ ಆಸೆಯನ್ನು ಹಾಗೆ ಇಟ್ಕೊಳ್ಳೋದಿಲ್ಲ. ತಮಿಳ್ನಲ್ಲಿ ಒಂದು ಡಾಕ್ಟರ್ APJ Abdul Kalam ಒಂದು ಪತ್ರ ಬರೀತಾನೆ. ಏನು ಪತ್ರ ಬರೀತಾನೆ ಅಂತ ಹೇಳಿದ್ರೆ, ನಮ್ಮ ಸ್ವಾತಂತ್ರ್ಯೋತ್ಸವ ದಿವಸ ತಾವು ಮುಖ್ಯ ಅತಿಥಿಯಾಗಿ ಬನ್ನಿ, ನಿಮ್ಮ ಎದುರುಗಡೆ ನನಗೆ ತ್ಯಾಗರಾಜ ಸ್ವಾಮಿಗಳ ಒಂದು ಕೀರ್ತನೆಯನ್ನು ಹಾಡಬೇಕು ಅಂತೇಳಿ ಆಸೆ ಇದೆ ಅಂತ ಹೇಳಿ ಬರೆದು ಬಿಡ್ತಾನೆ. ಪತ್ರ ಬರೆದಾಗ ಆ ಪತ್ರ ಡಾಕ್ಟರ್ APJ Abdul ಕಲಾಂರಿಗೆ ರೀಚ್ ಆಗತ್ತೆ. APJ Abdul Kalam ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅದನ್ನು ನೋಡಿ ಪುನಃ ಪತ್ರ ಬರೀತಾರೆ, ಅವನ ಶಾಲೆಗೆ ಪತ್ರ ಬರೀತಾರೆ. ಯಾಕಂತ ಹೇಳಿದ್ರೆ ಅದರಲ್ಲಿ ಅವನು ಏನ್ ಉಲ್ಲೇಖ ಮಾಡಿರ್ತಾನೆ ಅಂತ ಹೇಳಿದ್ರೆ, ಇಂತಿಂತ ಸರ್ಕಾರಿ ಶಾಲೆ, ಇಂತಿಂತ ಊರು ಅಂತ ಹೇಳಿ ಮೆನ್ಷನ್ ಮಾಡಿರ್ತಾನೆ. ಅದಕ್ಕೋಸ್ಕರ ನೇರವಾಗಿ ಮುಖ್ಯೋಪಾಧ್ಯಾಯರಿಗೆ ಪ್ರೆಸಿಡೆಂಟ್ ಇಂದ ಪತ್ರ ಬರುತ್ತೆ. ಆಗ ಮುಖ್ಯೋಪಾಧ್ಯಾಯರು ಆ ಪತ್ರ ನೋಡಿದ ಕೂಡಲೇ ಗಡಗಡ ಗಡಗಡ ಅಲ್ಗಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ, ನಡಗ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಡೈರೆಕ್ಟ್ ಪ್ರೆಸಿಡೆಂಟ್ ಆಫ್ ಇಂಡಿಯಾದಿಂದ ಅವರಿಗೆ ಪತ್ರ ಬಂದಿರ್ತದೆ. ಹೀಗಿರುವಾಗ ಪತ್ರ ನೋಡ್ತಾರೆ, ಅದರಲ್ಲಿ APJ Abdul Kalam ಅವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಮಗು ನನ್ಗೆ ಆಗಸ್ಟ್ 15ರ ದಿವಸ ಬೇರೆ ಬೇರೆ ಕಾರ್ಯಕ್ರಮ ಇರುವುದರಿಂದ ನಿನ್ನ ಶಾಲೆಯಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಳ್ಳಲು ಸಾಧ್ಯ ಇಲ್ಲ, ಆದ್ರೆ ನೀನೇನ್ ಮಾಡು ಅಂತ ಹೇಳಿದ್ರೆ ಡೆಲ್ಲಿಗೆ ಬಾ, ಡೆಲ್ಲಿಗೆ ಬಂದು ನನ್ನ ರಾಷ್ಟ್ರಪತಿ ಭವನಕ್ಕೆ ಬಾ, ಅಲ್ಲಿ ಹಾಡನ್ನು ಹಾಡು, ನಾನು ಕೇಳ್ತೇನೆ ಅಂತ ಹೇಳ್ತಾರೆ. ಸೊ ಆಗ ಈ ಮುಖ್ಯೋಪಾಧ್ಯಾಯರು ಹೆದರಿ ಹೋಗ್ತಾರೆ. ಯಾಕಂತ ಹೇಳಿದ್ರೆ ಸರ್ಕಾರದಲ್ಲಿ ಒಂದು ಪ್ರೋಟೋಕಾಲ್ ಅಂತ ಹೇಳಿದೆ, ಗೊತ್ತಿದ್ಯಾ? ಸರ್ಕಾರಿ ಅಧಿಕಾರಿಗಳಾದಂತ ಕೇಶವ ರೆಡ್ಡಿ ಸರ್ ಇದ್ದಾರೆ, ಒಂದು ಪ್ರೋಟೋಕಾಲ್ ಅಂತ ಹೇಳಿದೆ. ತಾವು ಸರ್ಕಾರಿ ಅಧಿಕಾರಿಗಳು ಮತ್ತು ನಿಮ್ಮ ಸಂಸ್ಥೆಯಲ್ಲಿ ಉದ್ಯೋಗ ಮಾಡ್ತಾ ಇರುವವರಿಗೆ ಒಂದು ಪ್ರೋಟೋಕಾಲ್ ಮೇಂಟೈನ್ ಮಾಡ್ಬೇಕಂತಿದೆ. ಹೈಯರ್ ಅಥಾರಿಟಿಗೆ ತಾವು ನೇರವಾಗಿ ಕಾಂಟ್ಯಾಕ್ಟ್ ಮಾಡುವಾಗಿಲ್ಲ, ಒಂದು ಪ್ರೊಸೀಜರ್ ಇದೆ, ಅದರ ಪ್ರಕಾರವಾಗಿ ತಾವು ಕಾಂಟ್ಯಾಕ್ಟ್ ಮಾಡಬೇಕು. ಮಾನ್ಯ ಶಾಸಕರಿಗೆ, ಶಾಸಕರಿಂದ ಮಂತ್ರಿಗಳಿಗೆ, ಮಂತ್ರಿಗಳಿಂದ MP ಅವರಿಗೆ, ಹಾಗೆ ಒಂದು ಪ್ರೋಟೋಕಾಲ್ ಇದೆ. ಅಲ್ಲಿಂದ ಹೋಗಿ ಪ್ರೆಸಿಡೆಂಟಿಗೆ ಹೋದ್ರೆ ಇನ್ವಿಟೇಷನ್ ಕೊಡ್ಬೋದು ಅಂತ ಹೇಳಿದ್ರೆ. ಆಗ ಮುಖ್ಯೋಪಾಧ್ಯಾಯರು ಹೆದರ್ತಾರೆ, ನನ್ಗೀಗ DDPI ಅವರ ಸುಪೀರಿಯರ್ ಅಥಾರಿಟಿ ಬಂದು ಬೈತಾರೆ, ಯಾಕೆ ಈ ಹುಡುಗನಿಗೆ ಈ ರೀತಿ ಮಾಡಿ ಪ್ರೆಸಿಡೆಂಟಿಗೆ ಪತ್ರ ಬರೆಸಿದಿ, ತಲೆ ಕೆಟ್ಟಿದ್ಯಾ ಅಂತ ಹೇಳಿ. ಸಮುಚಿತ ಮಾರ್ಗ ಅಂತ ಹೇಳ್ತಾರೆ. ಹೌದು ಸರ್, ಕೇಶವ ರೆಡ್ಡಿ ಅವರೇ. ಮುಖ್ಯೋಪಾಧ್ಯಾಯರು ಒಂದು ಲೆಟರ್ ಬರೀತಾರೆ, ಈ ಹುಡುಗನ ತಪ್ಪನ್ನು ದಯವಿಟ್ಟು ಕ್ಷಮಿಸಿ ಸ್ವಾಮಿ, ಯಾಕಂತ ಹೇಳಿದ್ರೆ ಈ ಹುಡುಗ ಏನೋ ಗೊತ್ತಿಲ್ಲದೆ ಲೆಟರ್ ಅನ್ನು ಬರೆದು ಬಿಟ್ಟ, ಆ ಹುಡುಗ ಡೆಲ್ಲಿಗೆ ಬರೋದಾದ್ರೆ ಹೇಗೆ, ಯಾಕಂತ ಹೇಳಿದ್ರೆ ಅವನಿಗೆ ಬರ್ಲಿಕ್ಕೂ ಗೊತ್ತಿಲ್ಲ, ಹೇಗೆ ಅಂತ ಹೇಳಿ ಗೊತ್ತಿಲ್ಲ, ಹಾಗಾಗಿ ಅವನು ಬರೆದ ತಪ್ಪನ್ನು ದಯವಿಟ್ಟು ತಾವು ಕ್ಷಮಿಸಿ ಅಂತ ಹೇಳಿ ಅವನು ಪತ್ರ ಬರೆದು ಕಳಿಸ್ಕೊಡ್ತಾರೆ. ಈ ಘಟನೆ ಆದ ನಂತರ ಈ ಘಟನೆಯನ್ನು ಮರ್ತು ಬಿಟ್ಟಿರ್ತಾರೆ.
ಆದರೆ ಅಕ್ಟೋಬರ್ ಆಸುಪಾಸಿನಲ್ಲಿ ಡಾಕ್ಟರ್ APJ Abdul ಕಲಾಂರಿಂದ ಆ ಶಾಲೆಗೆ ಮತ್ತೊಂದು ಪತ್ರ ಬರುತ್ತೆ. ಏನಂತ ಹೇಳಿದ್ರೆ, ಅರುಣ್ ಪ್ರಕಾಶ್ ಎಂಬ ಬಾಲಕನನ್ನು ನವೆಂಬರ್ 14ರಂದು ರಾಷ್ಟ್ರಪತಿ ಭವನದಲ್ಲಿ ಮಕ್ಕಳ ದಿನಾಚರಣೆ ನಡೆಯುವ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಲು ಬನ್ನಿ. ಆ ಭಾಗವಹಿಸಲು ಅವನ ತಂದೆ ತಾಯಿಯವರನ್ನು ಸಹ ಕರ್ಕೊಂಡು ಬನ್ನಿ. ನಿಮ್ಗೆ ತಂದೆ ತಾಯಿಯವರನ್ನು ಕರ್ಕೊಂಡು ಬರ್ಲಿಕ್ಕೆ ರೈಲ್ವೆ ಟಿಕೆಟ್, ಆ ಹುಡುಗನಿಗೆ ರೈಲ್ವೆ ಟಿಕೆಟ್, ಹೋಗ್ಲಿಕ್ಕೆ ರೈಲ್ವೆ ಟಿಕೆಟ್, ಉಳ್ಕೊಳ್ಳಿಕ್ಕೆ ಎಲ್ಲಿ ಉಳ್ಕೊಳ್ಬೇಕು ಎಲ್ಲವೂ ಡೀಟೇಲ್ ಆಗಿ ಬಂದಿರುತ್ತೆ. ಸೊ ಹೀಗೆ ಡೀಟೇಲ್ ಆಗಿ ಬಂದಿರುವಾಗ ಆ ಹುಡುಗನಿಗೆ ನಂಬಲಿಕ್ಕೆ ಸಾಧ್ಯ ಆಗಲ್ಲ. ನವೆಂಬರ್ 14ರಂದು ಅವನು ರಾಷ್ಟ್ರಪತಿ ಭವನಕ್ಕೆ ತನ್ನ ತಂದೆ ತಾಯಿಯವರನ್ನು ಕರ್ಕೊಂಡು ಹೋಗ್ತಾನೆ. ತಂದೆ ತಾಯಿಯವರನ್ನು ಕರ್ಕೊಂಡು ಹೋಗಿ 150ಕ್ಕಿಂತ ಜಾಸ್ತಿ ಮಕ್ಕಳಿರ್ತಾರೆ. ಎಲ್ಲರೂ ಕೂಡ ಹೀಗೆ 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 ನಮಸ್ಕಾರ ಹೇಳ್ತಾ ಇರುವಾಗ ಅರುಣ್ ಪ್ರಕಾಶ್ ಎದುರುಗಡೆ ಡಾಕ್ಟರ್ APJ Abdul ಕಲಾಂರು ಬರ್ತಾರೆ. ಆ ಹೆಸರು ಹೇಳೋದ್ರಲ್ಲೇ ಒಂದೇನೋ ನಮಗೊಂದು ತೃಪ್ತಿ ಮತ್ತು ಏನೋ ಒಂದು ಥ್ರಿಲ್ ಆಗತ್ತೆ ಅಲ್ವಾ? ಡಾಕ್ಟರ್ APJ Abdul ಕಲಾಂರು ಅಂತ ಹೇಳುವಾಗಲೇ ನಮ್ಮಲ್ಲಿ ಒಂದು ರೀತಿಯ ಒಂದು ಸ್ಫೂರ್ತಿ ಬರುತ್ತೆ. Yes or no? Yes or no? So APJ Abdul ಕಲಾಂರ ಎದುರುಗಡೆ ಈ ಹುಡುಗ ನಿಲ್ತಾನೆ. ಹುಡುಗ ನಿಂತಾಗ APJ Abdul ಕಲಾಂರು ಹೇಳ್ತಾರೆ ಏನಂತ ಹೇಳಿದ್ರೆ, ಮಗು ನೀನು ಅರುಣ್ ಪ್ರಕಾಶ್ ಅಲ್ವಾ? ಹೌದು. ನೀನು ತ್ಯಾಗರಾಜ ಸ್ವಾಮಿಗಳ ಕೀರ್ತನೆಯನ್ನು ಬಹಳ ಚೆನ್ನಾಗಿ ಹಾಡ್ತೀಯಂತಲ್ವಾ? ಆ ಹುಡುಗನಿಗೆ ನಂಬಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೌದು. ಸೊ ದಯವಿಟ್ಟು ನೀನು ಹಾಡ್ತೀಯ ಅಂತ ಹೇಳ್ತಾನೆ. ಅಬ್ದುಲ್ ಕಲಾಂರು ಅಲ್ಲೇ ಕೂತ್ಕೊಂಡು ಆ ಹುಡುಗನ ಹಾಡ್ಲಿಕ್ಕೆ ಹೇಳುವಾಗ ಈ ಹುಡುಗ ದೇವರ ಎದುರುಗಡೆ ಹೇಗೆ ಹಾಡಬೇಕು ಆ ರೀತಿಯ ಒಂದು ಥ್ರಿಲ್ ಅಲ್ಲಿ, ಆ ರೀತಿಯ ಒಂದು ತನ್ಮಯತೆಯಲ್ಲಿ ಹಾಡು ಹೇಳ್ತಾನೆ. ಸೊ ಹೇಗನಿಸಿತು ಒಂದು ಪುಟ್ಟ ಹಳ್ಳಿಯ ಸಣ್ಣ ಹುಡುಗನ ಕನಸು ಮ್ಯಾನಿಫೆಸ್ಟ್ ಆದ ಕತೆ ಹೇಗನಿಸಿತು ನಿಮ್ಗೆ? ಹೇಗನಿಸಿತು? ಕಮೆಂಟ್ ಮಾಡ್ತೀರಾ ಗ್ರೂಪಲ್ಲಿ ಸಹ? ಹಾ, ಜೀವನದ ಅದ್ಭುತ ಕ್ಷಣ ಅಬ್ದುಲ್ ಕಲಾಂರಲ್ಲಿ. ಸೊ ಇದರಿಂದ ಏನು ಗೊತ್ತಾಗತ್ತೆ ನಿಮ್ಗೆ? ಏನ್ ಗೊತ್ತಾಗತ್ತೆ? ಆಸೆಗಳು ಮ್ಯಾನಿಫೆಸ್ಟ್ ಆಗ್ತದೆ ಅಂತೇಳಿ. ಸೊ ನನ್ನ ಜೀವನದಲ್ಲಿ ಕೂಡ ಒಂದು ಇದೇ ರೀತಿಯ ಒಂದು ಘಟನೆ ನಡೆದಿದೆ. ಹಂಚ್ಕೋಬೋದಾ ನಾನು? ನಿಮ್ಮ ಪರ್ಮಿಷನ್ ಇದ್ರೆ ಎಸ್ ಅಂತ ಹೇಳಿದ್ರೆ ನಾನು ಹಂಚ್ಕೋತೇನೆ. ಒಂದು ಶಾರ್ಟ್ ಅಂಡ್ ಸ್ವೀಟ್ ಆಗಿ. ಎಸ್, ಖಂಡಿತ. ರಾಜಕೀಯ ದೃಷ್ಟಿಯಲ್ಲಿ ನೋಡ್ಲಿಕ್ಕೆ ಹೋಗ್ಬೇಡಿ ದಯವಿಟ್ಟು ಸ್ನೇಹಿತರೆ. ನಾನು ನಿಮ್ಗೆಲ್ರಿಗೂ ಗೊತ್ತಿದೆ, ಸಾವಯವ ತರಕಾರಿ ಮತ್ತು ಸಾವಯವ ವಿಚಾರಗಳಲ್ಲಿ ಬಹಳ ಇಷ್ಟಪಡುವವನು, ಬಹಳ ಕೆಲಸ ಮಾಡಿದ್ದೇನೆ ಹಿಂದೆ. ಸೊ ಹೀಗಿರುವಾಗ ನಾನು ಒಂದ್ ದಿವಸ ಯೂಟ್ಯೂಬ್ ಅಲ್ಲಿ, ನಮ್ಮ ಇದರಲ್ಲಿ ವಾಟ್ಸಪ್ ಅಲ್ಲಿ, ಮೊಬೈಲ್ ಅಲ್ಲಿ ಮೆಸೇಜ್ ನೋಡ್ತಾ, ವಾಟ್ಸಪ್ ಅಲ್ಲಿ ಮೆಸೇಜ್ ನೋಡ್ತಾ ಇರುವಾಗ ನಿತಿನ್ ಗಡ್ಕರಿ ಅವರ ಒಂದು ವಿಡಿಯೋ ಬಂತು. ನಿತಿನ್ ಗಡ್ಕರಿ ಅವರ ವಿಡಿಯೋದಲ್ಲಿ ನಿತಿನ್ ಗಡ್ಕರಿ ಅವರ ವಿಡಿಯೋದಲ್ಲಿ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಾಗ್ಪುರದ ನಗರಸಭೆಯಲ್ಲಿ ಕೂದಲೇನಿರ್ತದೆ, ಕೂದಲು, ಆ ಕೂದಲಿನಿಂದ ಒಂದು ಅಮಿನೋ ಆಸಿಡ್ ತಯಾರು ಮಾಡ್ತಾರೆ. ಅದರಿಂದ ಆ ಕೂದಲನ್ನು ವೇಸ್ಟ್ ಮಾಡದೆ ಕೃಷಿಯಲ್ಲಿ ಬಳಸ್ತಾರೆ ಅಂತ ಹೇಳುವಂತ ಒಂದು ಮಾತಿತ್ತು. ಅದರ ನಂತರ ನಿತಿನ್ ಗಡ್ಕರಿ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಾಗ್ಪುರದ ನಗರ ಪಾಲಿಕೆಯಲ್ಲಿ ಜನರೇಟ್ ಆದಂತಹ ವೇಸ್ಟ್ನಿಂದ ಎರೆಹುಳು ಗೊಬ್ಬರವನ್ನು ತಯಾರಿಸಿ ಅದನ್ನು ಕೃಷಿಗೆ ಬಳಸ್ತಾರೆ ಅಂತ ಹೇಳುವ ಇತ್ತು. ತದನಂತರ ಬಯೋಡೀಸೆಲ್ ಬಗ್ಗೆ ಹೇಳಿರ್ತಾರೆ. ಸೊ ಈ ಎಲ್ಲ ಬೇರೆ ಬೇರೆ ರೀತಿಯ ಮಾತುಗಳನ್ನು ಕೇಳಿ ನನಗೂ ಒಂದು ಇನ್ಸ್ಪೈರ್ ಆಯ್ತು. ನನಗೂ ಸಹ ಏನಾಯ್ತು ಅಂತ ಹೇಳಿದ್ರೆ, ನಿತಿನ್ ಗಡ್ಕರಿ ಅವರನ್ನು ಭೇಟಿಯಾಗಬೇಕು ಅಂತ ಹೇಳಿ ನನಗೆ ಇಚ್ಛೆ ಆಯ್ತು. ನಾನೇನ್ ಮಾಡಿದೆ ಅಂತ ಹೇಳಿದ್ರೆ, ಡೆಲ್ಲಿಗೆ ಹೋಗುವ ಸಂದರ್ಭದಲ್ಲಿ ಡೆಲ್ಲಿಯಲ್ಲಿರುವಂತ ಮಿತ್ರರ ಹತ್ರ ಹೇಳಿದೆ, ಏನಾದ್ರೂ ಮಾಡಿ ಒಂದ್ಸತಿ ನಿತಿನ್ ಗಡ್ಕರಿ ಅವರನ್ನು ಭೇಟಿಯಾಗಬೇಕು, ಭೇಟಿ ಮಾಡಿಸ್ತೀರಾ ಅಂತ ಕೇಳಿದೆ. ಕೂಡಲೇ ಅವರು ಫೋನ್ ಮಾಡಿ ಅರೇಂಜ್ ಮಾಡಿದ್ರು. ಕೇಂದ್ರ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರನ್ನು ಭೇಟಿಯಾದೆ. ನನ್ನ ಆಸೆ ಮ್ಯಾನಿಫೆಸ್ಟ್ ಆಯ್ತು. ಸೊ ಅಲ್ಲಿ ಅವರು ಭೇಟಿಯಾದಂತಹ ಪರ್ಪಸ್ ಏನು ಅಂತ ಕೇಳಿದ್ರು. ಸೊ ನಾನು ಹೇಳಿದೆ, ನಿಮ್ಮ ವಿಡಿಯೋದಿಂದ ತುಂಬಾ ತುಂಬಾ ಇನ್ಸ್ಪೈರ್ ಆಗಿದ್ದೇನೆ, ನಾನು ಕೂಡ ಸಾವಯವ ಕೃಷಿಯಲ್ಲಿ ಕೆಲಸ ಮಾಡ್ಬೇಕಂತ ಹೇಳಿ ಬಹಳ ಆಸೆ ಇದೆ, ಇಂಥ ಇಂಥ ಪ್ಲಾನ್ ಇದೆ ಅಂತ. 6.5 ನಿಮಿಷದ ತನಕ ನಾನು ಹೇಳಿದ ಎಲ್ಲ ಮಾತುಗಳನ್ನು ಸರಿಯಾಗಿ ಕೇಳ್ತಾ ಇದ್ರು. ಸರಿಯಾಗಿ ಕೇಳಿದ ನಂತರ ನನ್ನನ್ನು ಅಭಿನಂದಿಸಿದ್ರು. ನನಗೂ ಮತ್ತು ನನ್ನ ಸ್ನೇಹಿತರಿಗೂ ಇಂಡಿಯಾ ಎಸ್ಪೈರ್ಸ್ ಅಂತ ಹೇಳುವಂತಹ ಅವರೇ ಬರೆದಂತಹ ಒಂದು ಪುಸ್ತಕ ತಾವಲ್ಲಿ ನೋಡ್ತಾ ಇರ್ಬೋದು. ನನ್ಗೊಂದು ಅವರು ಇಂಡಿಯಾ ಎಸ್ಪೈರ್ಸ್ ಬುಕ್ ಕೊಟ್ಟಿದ್ದಾರೆ. ಅದರೊಂದಿಗೆ ಅವರ ಆಟೋಗ್ರಾಫ್ ಕೂಡ ಇದೆ. ಧನ್ಯವಾದಗಳು. ಅಭಿನಂದಿಸಿ ಸಲ್ಲಿಸಿದ ಎಲ್ರಿಗೂ ಸಹ.